ಹಣಕಾಸಿನ ಮಂತ್ರಿ ನಿರ್ಮಲಾ ಸೀತಾರಾಮನ್ ಜಿ ಜಿಎಸ್ಟಿ ದರವನ್ನು ಕಡಿಮೆ ಮಾಡಿ ಬಡವರಿಗೆ ಅನುಕೂಲ ಮಾಡುತ್ತಿರುವ ಭಾರತ ಸರ್ಕಾರಕ್ಕೆ, ನರೇಂದ್ರ ಮೋದಿಜಿಗೆ, ಹಣಕಾಸು ಮಂತ್ರಿಗೆ, ಬಲೋ ಭಾರತ್ ಮಾತಾ ಕಿ! ಜಿಂದಾಬಾದ್, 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 ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ನರೇಂದ್ರ ಮೋದಿ ಅವರು ನಮ್ಮ ಭಾರತದ ನಾಗರಿಕ ಬಂಧುಗಳಿಗೆ ಒಳ್ಳೇದಾಗಬೇಕು ಅಂತ ಈ ನವರಾತ್ರಿ ಶುರುವಾಗುತ್ತೆ ಇವತ್ತರಿಂದ. ಸುಮಾರು ಜನರಿಗೆ, ರೈತರಿಗಾಗಿರ್ಬೋದು, ಮತ್ತೆ ನಮ್ಮ ಮಾರ್ಕಂಡಗೌಡರು ಹೇಳ್ತಿದ್ರು, ಜನಸಾಮಾನ್ಯರಿಗೆ ದಿನನಿತ್ಯದ ಬಳಕೆಗಳು ಏನು ಬಳಸ್ತಾ ಇದ್ರು, ಜಿ ಎಸ್ ಟಿ ಸುಮಾರಷ್ಟು ಪ್ರಾಡಕ್ಟ್ಸ್ಗೆ ಹದಿನೆಂಟು ಪರ್ಸೆಂಟು ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು. ಇವತ್ತು ಅದನ್ನೆಲ್ಲ ಎರಡೇ ಸ್ಲಾಬ್ ತಂದಿದ್ದಾರೆ, ಐದು ಪರ್ಸೆಂಟು ಮತ್ತು ಹದಿನೆಂಟು ಪರ್ಸೆಂಟು. ದಿನನಿತ್ಯದ ಬಳಕೆಗಳು ಸೋಪ್ ಆಗಿರ್ಬೋದು, ಡಿಟರ್ಜೆಂಟ್ಸ್ ಆಗಿರ್ಬೋದು, ಇವೆಲ್ಲ ಐದು ಪರ್ಸೆಂಟ್ಗೆ ಇವತ್ತು ತಂದಿದ್ದಾರೆ. ತುಪ್ಪ ಸುಮಾರು ನಲ್ವತ್ತು ರೂಪಾಯಿ ಕಡಿಮೆ ಆಗುತ್ತೆ ಇವತ್ತು ರೇಟ್ ಇವತ್ತಿಂದ. ಹಾಲು, ಮಜ್ಜಿಗೆ, ಹಾಲಿಗೆ ಜಿ ಎಸ್ ಟಿನೇ ಇಲ್ಲ ಈಗ, ಅದಕ್ಕೆ ಮಜ್ಜಿಗೆಗೆ. ಸುಮಾರಷ್ಟು ದಿನನಿತ್ಯ ಬಳಕೆಗಳು ನಾವೇನು ಬಳಕೆ ಮಾಡ್ತಾ ಇದೆಲ್ಲ ಜಿ ಎಸ್ ಟಿಯಿಂದ ಹೊರತು ಮಾಡಿದ್ದಾರೆ, ಶೂನ್ಯ ಬಜೆ ಜಿ ಎಸ್ ಟಿ ಕೊಟ್ಟಿದ್ದಾರೆ. ಇದರಿಂದ ಜನಸಾಮಾನ್ಯರಿಗೆ ತುಂಬ ಒಳ್ಳೇದಾಗತ್ತೆ. ರೈತರಿಗೆ ಟ್ರ್ಯಾಕ್ಟರ್ ಖರೀದಿ ಮಾಡ್ತಾರೋ ರೈತರು ಕೂಡ ಅಷ್ಟೇ ಜಿ ಎಸ್ ಟಿ ಕಡಿಮೆ ಆಗಿದೆ. ಈಗ ಟ್ರ್ಯಾಕ್ಟರ್ ಬೆಲೆ ಕೂಡ ಕಡಿಮೆ ಆಗುತ್ತೆ. ಏನು ನಾವು ಇನ್ಶೂರೆನ್ಸ್ ಮಾಡಿಸ್ತಿದ್ವಿ, ಝೀರೋ ಪರ್ಸೆಂಟ್ ಬಜೆ ಜಿ ಎಸ್ ಟಿ. ಈಗ ಇನ್ಶೂರೆನ್ಸ್ ಆಗಿರ್ಬೋದು, ನಾವು ಮೆಡಿಕಲ್ಲು ಮೆಡಿಕಲ್ ಸ್ಟೋರಿಂದ ನಾವೇನಾನ ಮಾತ್ರೆಗಳು ಔಷಧಿಗಳು ತಗೊಳ್ಳೋದು ಎಲ್ಲನೂ ಝೀರೋ ಪರ್ಸೆಂಟ್ ಬಜೆಟ್ ಆಗಿದೆ. ಟೂತ್ ಪೇಸ್ಟು, ಪೇಸ್ಟ್ ಇವೆಲ್ಲ ಐದು ಪರ್ಸೆಂಟ್ ಬಂದಿದೆ. ಇದರಿಂದ ಜನಸಾಮಾನ್ಯರಿಗೆ ತುಂಬ ಒಳ್ಳೆಯದಾಗಿದೆ. ಇದನ್ನ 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 ನಮಗೆ ಕಡಿಮೆ ಮಾಡಿಕೊಟ್ಟಂಥ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಆದಂಥ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಮತ್ತು ನಮ್ಮ ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳು, ವಿಶ್ವ ನಾಯಕರು, ವಿಶ್ವ ಗುರು ಆದಂಥ ಶ್ರೀಮಾನ್ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು ತಿಳಿಸ್ಬೇಕು ಅಂತ ಇಡೀ ದೇಶದಲ್ಲಿ ಪ್ರತಿಯೊಂದು ಮಂಡಲದಲ್ಲೂ ಕೂಡ ಇದನ್ನು ಒಂದು ಹಬ್ಬದ ರೀತಿಯಲ್ಲಿ ಪಟಾಕಿ ಹೊಡೆದು ಸ್ವೀ ಸಿಹಿ ಹಂಚಿ ವ್ಯಾಪಾರಸ್ಥರ ಜೊತೆ ಮಾತಾಡಿ ವ್ಯಾಪಾರಸ್ಥರಿಗೆ ಸ್ವೀಟ್ ಕೊಡೋದ್ರ ಮುಖಾಂತರ ಇವತ್ತು ಆಚರಣೆ ಮಾಡ್ತಾ ಇದೀವಿ. ಸಿದ್ದರಾಮಯ್ಯವರು ಇದ್ದಾಗ ಲಿಂಗಾಯತರಿಗೆ ಪ್ರತ್ಯೇಕ ಧರ್ಮ ಮಾಡಬೇಕು ಅಂತ ಹೊರಟಿ ಉತ್ತರ ಕರ್ನಾಟಕದಲ್ಲಿ ಐದಾರು ಸೀಟಿಗೆ ಮೇಲೆ ಗೆಲ್ಲಕ್ಕಾಗ್ಲಿಲ್ಲ ಅವರು. ಧರ್ಮ ಯಾವತ್ತು ಹಿಂದೂಗಳನ್ನ ಹೊಡೆಯಕ್ಕೆ ಹೋದ್ರು ಅವತ್ತು ಆ ಎಫೆಕ್ಟ್ ಆಗಿದೆ. ಇವತ್ತು ಮತ್ತೊಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ.
ಅವ್ರಿಗೆ ಪವರ್ಸೇ ಇಲ್ಲ, ಸಂವಿಧಾನದಲ್ಲಿ ಹಕ್ಕೇ ಇಲ್ಲ. ಏನು ಜಾತಿ ವರ್ಗೀಕರಣ ಮಾಡೋದು, ಒಳ ಮೀಸಲಾತಿ ಕೊಡುವಂಥದ್ದು ಇವತ್ತೇನು ಸಮೀಕ್ಷೆ ಮಾಡ್ತಾ ಇದ್ದಾರೆ, ಜಾತಿ ಸಮೀಕ್ಷೆ ಕಾನೂನಲ್ಲಿ ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ಅವಕಾಶ ಇರೋದು. ಆದರೂ ಸಹ ನಾವು ಅವಕಾಶ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಇವತ್ತು ಹೊರಟಿದ್ದಾರೆ. ಜಾತಿ ಗಣತಿ ಮಾಡೋದ್ರಲ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಆಗಲಿ, ಜೆ ಡಿ ಎಸ್ ಪಕ್ಷದವ್ರಿಗಾಗ್ಲಿ ಯಾವುದೇ ವಿರೋಧ ಇಲ್ಲ. ಆದರೆ ನೀವು ಏನು ಮಾಡ್ತಾ ಇದ್ದೀರಿ ಈಗ? ನೀವು ಕ್ರಿಶ್ಚಿಯನ್ಸ್ಗೆ ಪ್ರಾತಿನಿಧ್ಯ ಕೊಡಬೇಕು, ನಮ್ಮ ರಾಜ್ಯದಲ್ಲಿ ಕ್ರಿಶ್ಚಿಯನ್ ಸಂಖ್ಯೆ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಜಾತಿನಲ್ಲೂ ಕೂಡ ಲಿಂಗಾಯತ ಕ್ರಿಶ್ಚಿಯನ್ ಲಿಂಗಾಯತರಿರ್ತಾರೆ. ನೀವು ಚರ್ಚ್ಗೆ ಹೋಗ್ತಾ ಇದ್ರೆ ನೀವು ಪಕ್ಕದಲ್ಲಿ ಧರ್ಮ ಅಂದಿದ ತಕ್ಷಣ ಕ್ರಿಶ್ಚಿಯನ್ ಅಂತ ಬರ್ದ್ಬಿಡಿ, ಯಾಕಂದ್ರೆ ಹಿಂದೂ ಪಾಪ್ಯುಲೇಷನ್ ಕಡಿಮೆ ಆಗಲಿ ಅಂತ. ಸುಮಾರಷ್ಟು ಜನ ಜನ ದಲಿತರು, ಫಾರ್ ಎಕ್ಸಾಂಪಲ್ ನಮ್ಮ ಅಕ್ಕಪಕ್ಕ ಗ್ರಾಮಗಳಾಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಯಾವುದೋ ಯಾವುದೋ ಒಂದು ಬೆನಿಫಿಟ್ ಬರುತ್ತೆ, ಯಾವುದೋ ಒಂದು ಫಂಡ್ ಬರುತ್ತೆ ಅಂತ ಚರ್ಚ್ಗೆ ಹೋಗ್ತಿದ್ದಾರೆ. ಅವ್ರನ್ನೆಲ್ಲ ಏನ್ ಮಾಡ್ತಾರೆ, ದಲಿತ ಕ್ರಿಶ್ಚಿಯನ್ ಅಂತ ಮಾಡಿ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಮಾಡಿ, ಕುರುಬ ಕ್ರಿಶ್ಚಿಯನ್ ಅಂತ ಮಾಡಿ ಅಂತ ಅಂತ ಹೇಳಿ ಕ್ರಿಶ್ಚಿಯನ್ ಸಂಖ್ಯೆನ ಜಾಸ್ತಿ ಮಾಡಿ ಹಿಂದೂ ಸಂಖ್ಯೆನ ಕಡಿಮೆ ಮಾಡಿ ದಲಿತರಿಗೆ ಕೊಟ್ಟಂತ ಮೀಸಲಾತಿನ ಕಡಿಮೆ ಮಾಡಬೇಕು ಅಂತ ದಲಿತರನ್ನು ಕೂಡ ಇವತ್ತು ನಾವು ಕ್ರಿಶ್ಚಿಯನ್ ಅಂತ ನೀವು ಮಾಡಿ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ತೀವ್ರ ವಿರೋಧ ಇದೆ. ರಿಲಿಜನ್ ಅಂತ ಒಂದು ಕಾಲಮ್ ಇದೆ, ಆ ಕಾಲಮಲ್ಲಿ ನೀವು ಜಾತಿ ಎಸ್ ಸಿ ಅಂತ ಬರೆದ್ರು ಕೂಡ ಆ ಕಾಲಮಲ್ಲಿ ನೀವು ಚರ್ಚ್ಗೆ ಹೋಗ್ತಿದ್ರೆ ನೀವು ಬರ್ದ್ಬಿಡಿ, ಏನಂತ ಕ್ರಿಶ್ಚಿಯನ್ ಅಂತ ಬರ್ದ್ಬಿಡಿ ಅಂತ ಹೇಳ್ತಾರೆ. ಮೀಸಲಾತಿ ಏನು ಹದಿನೆಂಟು ಪರ್ಸೆಂಟ್ ಇದೆ ಅದನ್ನು ಕಿತ್ಕೊಂಡು ಕ್ರಿಶ್ಚಿಯನ್ಸ್ಗೆ ಮೈನಾರಿಟಿ ಜಾಸ್ತಿ ಕೊಡ್ಬೇಕಂತ ಏನು ಹೊರಟಿದ್ದಾರೆ. ಅದಕ್ಕೆ ನಾವು ತೀವ್ರ ವಿರೋಧ ಇದೆ. ನಮ್ಮ ಮುಖಂಡರಲ್ಲೂ ಕೂಡ ನಾನು ಮನವಿ ಮಾಡೋದೇನಂತಂದ್ರೆ, ಜಾತಿ ಗಣತಿಗೆ ಬಂದರೂ ಕೂಡ ನಾವು ಕ್ಲಿಯರ್ ಕಟ್ಟಾಗಿ ಧರ್ಮ ಅಂದಾಗ ನಾವು ಹಿಂದೂ ಒಂದೇ ಬರಿಬೇಕು. ಇವತ್ತು ಒಕ್ಕಲಿಗರು ಕೂಡ ಅಷ್ಟೇ, ಪಕ್ಷಾತೀತವಾಗಿ ಎಲ್ಲರೂ ಒಂದಾಗಿ ಶ್ರೀಮಾನ್ ನಿರ್ಮಲಾನಂದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್, ಬಿ ಜೆ ಪಿ, ಜನತಾದಳ ಅಂದೇ ಒಂದಾಗಿ ಒಕ್ಕಲಿಗ, ಅದ್ರಲ್ಲಿ ಉಪ ಪಂಗಡ ಆಗ್ಲಿಲ್ಲ, ಒಂದೇ ಒಕ್ಕಲಿಗ ಅಂದ್ರೆ ಪಕ್ಕದಲ್ಲಿ ಒಂದೇ ಧರ್ಮ, ಹಿಂದೂ ಧರ್ಮ ಅಂತ ಬರೀರಿ ಅಂತ ಹೇಳಿದ್ದಾರೆ. ಅದೇ ತರ ಲಿಂಗಾಯತರು ಕೂಡ ಸಭೆ ಮಾಡಿದಾಗ ಇದೇ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಮಂತ್ರಿ ಆಗಿರುವಂತ ಎಂ ಬಿ ಪಾಟೀಲ್ ಹೇಳ್ತಾರೆ, ಸಿದ್ದರಾಮಯ್ಯನವರೇ ನೀವು ಕೈ ಮಾ ಕೈ ಹಾಕಿದ್ದೀರಾ ಸರಿ ಇಲ್ಲ, ಹಿಂದೆ ಒಂದ್ಸರಿ ನೀವು ಇದೇ ತರ ಕೈ ಹಾಕಿದ್ರಿ, ಧರ್ಮ ಹೊಡೆಯುವಂತ ಕೆಲಸ ಮಾಡಿದ್ರಿ, ಅವಾಗ ಅನ್ಭೋಗ್ಸಿದ್ವಿ, ಮತ್ತೆ ಅನ್ಭೋಗ್ಸ್ತೀರಿ ಬೇಡ ಅಂದ್ರು ಕೂಡ ಕೇಳಲಿಲ್ಲ. ನಿನ್ನೆ ತರಾತುರಿನಲ್ಲಿ ಒಂದು ಮೂವತ್ತಾರು ಜಾತಿಗಳನ್ನ ಕಡಿಮೆ ಮಾಡಿದ್ದಾರೆ. ಆದ್ರೂ ಇನ್ನೂ ಹದಿನಾರು ಜಾತಿಗಳಾದ್ರೂ ದಲಿತರು ಕೂಡ ತುಂಬಾ ಇವಾಗ ಶೋಷಣೆಗೆ ಆಗೋದು ಯಾರು ಅಂದ್ರೆ ಇದರಲ್ಲಿ ದಲಿತರು. ಯಾಕಂದ್ರೆ ಆಸೆಗೆ ಫಸ್ಟ್ ಬಲಿ ಆಗೋದೇ ದಲಿತರು. ದಲಿತರ ಸಂಖ್ಯೆ ಕಡಿಮೆ ಮಾಡ್ಬೇಕು, ಹಿಂದೂ ಪ ಸಂಖ್ಯೆ ಕಡಿಮೆ ಮಾಡ್ಬೇಕಂತ ಹೇಳ್ಬಿಟ್ಟು ಹಿಂದೂ ಕ್ರಿಶ್ಚಿಯನ್ ಅಂತ ಬರಿ ಅಂತ ಹೇಳ್ತಾ ಇದಾರೆ. ಅದಕ್ಕೆ ನಾವು ತೀವ್ರವಾಗಿ ಆಕ್ಷೇಪಣೆಯನ್ನ ಸಲ್ಲಿಸ್ತಾ ಇದೀನಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.